ಕ್ಯಾಚ್ ಬೈ ಹಳ್ಳಿಕಾರ್. ಹಳ್ಳಿಕಾರ್ ಆಗಿದೆ. ಅಲ್ಲೇ ಆಯ್ತು, ಒಂದ್ ರೇಡ್ ಆಯ್ತು, ಒಂದ್ ರೇಡ್ ಆಯ್ತು. ಯಾವ್ದು ಇದೇನಪ್ಪ ಹಳ್ಳಿಕಾರ್?
ಏ ಹೇ.
ರೈಸಿಂಗ್ ಬಾಯ್ಸ್
ನಮ್ಮ ಬೆಂಬಲ ನಿಮಗೆ.
ಒಂದ್ ಪಾಯಿಂಟ್ ಅನ್ನು ರೈಸಿಂಗ್ ಬಾಯ್ಸ್ ಕೊಡಿ.
ಕೂಸೇನಿಗಾಯ್ತು ಹೌದು, ಒದ್ದಲೇ ಗಿಡ ಇದೆ.
ಕಪ್ಪು ಶಿವನ ಓಸ್ ರೈಡ್ ಇವನೇ ಮಾಡ್ಬಿಡ್ತಾನೆ. ಒಳ್ಳೆ ರೈಡ್ ಇಬ್ರದಕನ್ನ ಸೇರ್ಕೊಂಡಿದ್ರೆ ಕ್ಯಾಚ್ ಅದು.
ಏನ್ ಮಾಡ್ತಿರ್ತಾನೆ ನನಗೆ ಅಭಿಮಾನ.
ಆಡಿನಂತಲ್ಲ ಮ್ಯಾಚ್.
ಒಂದ್ ನ್ಯಾಯ ಮಾಡನ್ ಬಂದ್ರೆ ಬರಲ್ಲ.
ಸಾಲ್ದಾಲೆ ಸಾಲ್ದಾಲೆ ಸಾಲ್ದಾಲೆ.
ಹಳ್ಳಿಕಾರ್ ತಂಡದಿಂದ ರೇಡ್ ನಡೀತಾ ಇದೆ ಪ್ರಸ್ತುತ. ಹಳ್ಳಿಕಾರ್ ಬಾಯ್ಸ್ ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿರ್ತಕ್ಕಂತ ವಿದ್ಯಾರ್ಥಿ ರವಿ ತೇಜ ಉತ್ತಮ ರೇಡ್ ಅನ್ನು ಮಾಡ್ತಾ ಇದ್ದಾನೆ. ವಲಯ ಮಟ್ಟ, ತಾಲೂಕ್ ಮಟ್ಟ, ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ನಿಧಾನ ನಿಧಾನ.
ಏ.
Raider out. Point Raising Boys.
ಅಂದ್ರೆ ಮನೆ
Raising Boys ಇಂದ ಪ್ರಸ್ತುತ ರೇಡಿಂಗ್ ನಡೀತಾ ಇದೆ.
ಏ ಒಳ್ಳೆ
ಸಮಯದ ಬಗ್ಗೆ ಕಾಳಜಿ ಇರಬೇಕು ಆಟಗಾರರಿಗೆ.
ಟೈಮ್ ನೋಡಿ ಬರ್ತಾನೆ ನಾವು.
ಆಡ್ಬಿಟ್ಟೆ ಲಾಸ್ಟ್ ಟೈಮ್
ಹಳ್ಳಿಕಾರ್ ತಂಡದಿಂದ ರೇಡಿಂಗ್ ನಡೀತಾ ಇದೆ.
ಅವನು ಎಲ್ಲ ಪಾಯಿಂಟ್ ಬೆಸ್ಟ್ ರೈಡ್ ಅವನಿಗೆ ಕೊಡೋದು.
ಹಳ್ಳಿಕಾರ್ ತಂಡದಿಂದ ಶಿವಕುಮಾರ್ ರೇಡ್ ಮಾಡ್ತಾ ಇದ್ದಾನೆ. ವಾವ್, ಉತ್ತಮ ಉತ್ತಮ ಟ್ರ್ಯಾಕಲ್. ಗೋತರ ಪಾಯಿಂಟ್ ರೈಸಿಂಗ್ ಬಾಯ್ಸ್. ರೈಸಿಂಗ್ ಬಾಯ್ಸ್ಗೆ ಒಂದು ಅಂಕ ಲಭಿಸಿದೆ.
ಮುಂದಿನ ಪಂದ್ಯಕ್ಕೆ ರೆಡಿ ಆಗಿರ್ಬೇಕು Hosalli Jai Bhim boys. Hosalli versus Jai Bhim boys.
Hosalli Hosalli
ಅದೇ ಬೇಕು ನಮಗೆ.
ಮುಂದಿನ ತಂಡ ಆಟಗಾರರು ರೆಡಿ ಆಗಿರ್ಬೇಕು ಅಂಕಣದ ಹೊರಭಾಗದಲ್ಲಿ.
ಹೊಸಳ್ಳಿ ಬುಡನಹಳ್ಳಿ ಇಲ್ಲೇ ಅಲ್ಲಿ ಬರೀ ಬುಡನಹಳ್ಳಿ ಹೊಸಳ್ಳಿ ಒಂದೇ ಇರೋದು, ಇನ್ಯಾವಿಲ್ಲ.
ಈ ಆಟದ ಮುಕ್ತಾಯವಾದ ನಂತರ ಅತಿ ಬೇಗನೆ ಅಂಕಣಕ್ಕೆ ಬರ್ಬೇಕು ಅವರು. Hosalli versus Jai Bhim boys Jebeli. Wow, ಉತ್ತಮ raiding. Point Hallikar. Raider safe, catcher out. Hallikar ತನ್ನ ಖಾತೆಯನ್ನು ಓಪನ್ ಮಾಡಿದೆ. ಆರ್ಗನೈಸರ್ ಸ್ವಲ್ಪ ಇಲ್ಲಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು.
ರಾಮ
ಇನ್ನ 3 ತಂಡಗಳ ಆಟ ಆಡೋದಿದೆ. ಸ್ವಲ್ಪ ಲೈಟ್ ಹಾಕಿ ಕೊಡ್ಬೇಕು ಇಲ್ಲಿ. ಮಾರುತಿ ಸ್ವಲ್ಪ ಲೈಟಿಂಗ್ ವ್ಯವಸ್ಥೆ ಮಾಡಿಸ್ಕೊಡ್ಬೇಕಪ್ಪ ಬೇಗ, ಸಮಯದ ಅಭಾವ ಇದೆ. ಸ್ವಾಮಿ ಅಂತ ತಿಮ್ಮಯ್ಯಣ್ಣ ಎಲ್ಲಿದ್ರು ಕೂಡ ಬರ್ಬೇಕು ದಯವಿಟ್ಟು. ಆಯ್ತಾ ಅಣ್ಣ? ಲೈಟ್ ಸ್ವಲ್ಪ ಬೆಳಕಿನ ವ್ಯವಸ್ಥೆನ, ಬೆಳಕಿನ ವ್ಯವಸ್ಥೆಯನ್ನು.
ಅಲ್ಲ, ಕೂಸಿಗೆ ಏನಾಯ್ತಲ್ಲ?
ಮಾರುತಿ,
ಲೇ, ಬೋನಸ್ ಹಿಡಿಸ್ತಾನ.
ಮಾರುತಿ ಬಾರಪ್ಪ, ಸ್ವಲ್ಪ ಲೈಟ್ ವ್ಯವಸ್ಥೆ ಮಾಡ್ಕೊಡಿ. Raider out, catcher safe,
ಏಯ್, ಆಗಡಕ್ ನಡಿಬೇಕು. ಮೇನ್ ವಿಡಿಯೋ ಸೇರಿಸ್ತಾ ಮೇ.
point Raising Boys. Raising Boys ಇಂದ ನಡೀತಾ ಇದೆ ರೈಡಿಂಗ್. ಉತ್ತಮ ಆಟಗಾರ, ಒಳ್ಳೆಯ ಆಟದ ಪ್ರದರ್ಶನವನ್ನು ತೋರ್ಪಡಿಸ್ತಾ ಇದ್ದಾರೆ ಸ್ಪರ್ಧಾಳಿಗಳು. ಜರ್ಸಿ ಇಡಬಾರ್ದ. Wow, raider out, catcher safe. Hallikar ತಂಡಕ್ಕೆ 1 ಪಾಯಿಂಟ್. ಹಳ್ಳಿಕಾರ್ ತಂಡಕ್ಕೆ 1 ಪಾಯಿಂಟ್. ಕೋರ್ಟ್ ಚೇಂಜ್.
ಇದೇ ಫಸ್ಟ್ ಔಟ್ ಆಗಿರೋದು.
2-4. ರೈಸಿಂಗ್ ಬಾಯ್ಸ್ 4, ಹಳ್ಳಿಕಾರ್ ತಂಡ 2 ಅಂಕಗಳಿಂದ ಫೇವರ್ ಆಫ್ ರೈಸಿಂಗ್ ಬಾಯ್ಸ್. ಮುಂದಿನ ತಂಡ ಹೊಸಳ್ಳಿ ಭೀಮ್ ಬಾಯ್ಸ್. ರೈಸಿಂಗ್ ಬಾಯ್ಸ್ 2 ಅಂಕಗಳು ಲಭಿಸಿದೆ. ರೈಸಿಂಗ್ ಬಾಯ್ಸ್ 3 ಅಂಕಗಳ ಅಂತರದಿಂದ ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ.
ಲೇ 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 ಲೇ.
ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ ಇರುತ್ತೆ. ಹಳ್ಳಿಕಾರ್ ಬಾಯ್ಸ್ಗೆ 3 ಅಂಕಗಳು ಲಭಿಸಿದವೆ. ಹಳ್ಳಿಕಾರ್ಗೆ 3 ಅಂಕಗಳು ಲಭಿಸಿದವೆ. ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ ಆಗಿರುತ್ತೆ.
ಈಚ್ ಈಚ್ ಈಚ್.
ಸಹಕರಿಸಬೇಕು. ಸಮಯದಿಂದ ಕೂಡಿದೆ ಈಗ ಅಲ್ಲ ಎರಡು ತಂಡಗಳು. ಇನ್ನು 4 ನಿಮಿಷಗಳ ಆಟ ಇದೆ. 4 minutes more, 4 ನಿಮಿಷಗಳ ಆಟ.
ಹಳ್ಳಿಕಾರ್ ಬಾಯ್ಸ್ ಇಂದ ಉತ್ತಮವಾದ ರೇಡಿಂಗ್ ನಡೀತಾ ಇದೆ. Point rising boys. Umpire ತೀರ್ಮಾನ ಅಂತಿಮ ತೀರ್ಮಾನ ಆಗಿರುತ್ತೆ. ಸ್ಪರ್ಧಾರ್ಥಿಗಳು ಯಾರು ಕೂಡ ಗೊಂದಲ ಮಾಡ್ಕೋಬಾರ್ದು. ಈಚ್ ಒನ್ ಬೋನಸ್ ಒಂದು. ಸಮಬಲ, ಈಕ್ವಲ್ ಈಕ್ವಲ್ ಸಮಬಲದಲ್ಲಿ ಆಟ ನಡೀತಾ ಇದೆ. ಬೆಳಕಿನ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕು ದಯವಿಟ್ಟು ಬೇಗ. ಸಮಬಲ. Wow, super tackle. 1+1, 2 ಅಂಕಗಳು ರೈಸಿಂಗ್ ಬಾಯ್ಸ್ಗೆ. ರೈಸಿಂಗ್ ಬಾಯ್ಸ್ಗೆ 2 ಅಂಕಗಳು ಮುನ್ನಡೆ ಇದೆ. ಸಿದ್ದೇಶ ಉತ್ತಮ ಆಟಗಾರ, ರೇಡ್ ಮಾಡ್ತಾ ಇದ್ದಾನೆ.
ಹೇ,
ಪಾಯಿಂಟ್ ಹಳ್ಳಿಕಾರ್. ಮುಂದಿನ ಪಂದ್ಯ ಹೊಸಳ್ಳಿ ವರ್ಸಸ್ ಜೈಭೀಮ್ ಬಾಯ್ಸ್. ಮುಂದಿನ ಪಂದ್ಯ ರೈಸಿಂಗ್ ಬಾಯ್ಸ್ 11, ಹಳ್ಳಿಕಾರ್ 10. ಹಳ್ಳಿಕಾರ್ 10, ರೈಸಿಂಗ್ ಬಾಯ್ಸ್ 11. ಮುಂದಿನ ಪಂದ್ಯ ಹೊಸಳ್ಳಿ ವರ್ಸಸ್ ಜೈಭೀಮ್ ಬಾಯ್ಸ್ ಜೆಬಿಹಳ್ಳಿ ರೆಡಿಯಾಗಿರ್ಬೇಕು.
ಇವಾಗ ಹೊಡಿಬೇಕು, 3 ಪಾಯಿಂಟ್ ಲೀಡ್ ಆಗ್ತಾರ.
ಒಂದು ನಿಮಿಷ ಕಾಲಾವಕಾಶ ಇದೆ. Last 1 minute more, last 1 minute, ಒಂದು ನಿಮಿಷ ಕಾಲಾವಕಾಶ ಇದೆ.
ಹೇಳಿ ಹೇಳಪ್ಪ, ಹೇಳಿ. ಏ ಟೈಮ್ ಪಾಸ್ ಏನ್ ಮಾಡ್ತೀರಿ ಹೇಳಿ.
ಇಲ್ಲ, ಒಂದು ಪಾಯಿಂಟ್ ಲೀಡ್ ಇದಾರ.
Raising Boys versus Hallikar Boys, ಕಾದು ನೋಡ್ಬೇಕು. 2 point Raising Boys.
ಗೆದ್ರು.
ರೈಸಿಂಗ್ ಬಾಯ್ಸ್ಗೆ 2 ಅಂಕಗಳು ಲಭಿಸಿದವೆ. ಸೂಪರ್ ಟ್ಯಾಕಲ್ ಆಗಿದೆ. ರೈಸಿಂಗ್ ಬಾಯ್ಸ್ ಇಂದ ಉತ್ತಮವಾದ ರೇಡ್ ನಡೀತಾ ಇದೆ. ಒಂದು ಅಂಕ ರೈಸಿಂಗ್ ಬಾಯ್ಸ್ಗೆ. ಆಟ ಮುಕ್ತಾಯ ಆಗಿದೆ. ರೈಸಿಂಗ್ ಬಾಯ್ಸ್ ವಿಜೇತರಾಗಿದ್ದಾರೆ.